ವಾಸ್ತುವಿನಲ್ಲಿ ಮನೆ ಅಥವಾ ಸೈಟ್ ಮೇಲೆ ಬರುವಂಥ ಎದುರು ರಸ್ತೆ ಪರಿಣಾಮವನ್ನು Raste Hodeta ಅಂತ ಹೇಳ್ತೀವಿ, ಅಥವಾ Veedhi Shoola ಅಂತ ಕೂಡ ಕರಿತೀವಿ. ರಸ್ತೆ ನೇರವಾಗಿ ಸೈಟ್ ಎದುರು ಅಥವಾ ಮನೆಯ ಮುಖ್ಯ ದ್ವಾರದ ಕಡೆ ಬಂದಾಗ ಆ ಮನೆ ಮೇಲೆ ನಕಾರಾತ್ಮಕ ನೇರ ಶಕ್ತಿ ಉಂಟಾಗುತ್ತೆ. ಇದು ವಾಸ್ತುವಿನಲ್ಲಿ ಒಂದು ನಂಬಿಕೆ. ಸೈಟ್ನ ಯಾವ ದಿಕ್ಕಿಗೆ ಹೊಡಿತು, ಆ ದಿಕ್ಕಿನ ಆಧಾರದ ಮೇಲೆ ಶುಭ ಮತ್ತು ಅಶುಭ ಫಲಗಳನ್ನ ನಿರ್ಧಾರವಾಗುತ್ತೆ. ಇದು ಮನೆ, ಜಮೀನು ಅಥವಾ ಕಟ್ಟಡಕ್ಕೆ ಸಂಬಂಧಿಸಿದ ಪ್ರಮುಖ ವಾಸ್ತುದೋಷಗಳಲ್ಲಿ ಇದು ಕೂಡ ಒಂದಾಗಿದೆ. ಇಟ್ಸ್ ಅಂದರೆ ಮನೆ ಹೊರಗೆ ಮಾತ್ರ ಅಲ್ಲ, ಮನೆ ಒಳಗೂ ಕೂಡ ಇದೆ. ಆದರೆ ಮೊದಲು ನಮಗೆ ಗೊತ್ತಾಗಬೇಕಾಗಿರೋದು Raste Hodeta ಅಂದರೆ Road Hit ಅಂದರೆ ಏನು ತಿಳಿಯೋಣ. ಸೈಟ್ ಅಥವಾ ಮನೆ ಇರುವ ಸ್ಥಳದಲ್ಲಿ ಒಂದು ರಸ್ತೆ ನೇರವಾಗಿ ಮನೆ ಮುಖ್ಯ ದ್ವಾರ ಅಥವಾ ಮನೆಗೆ ಹೊಡೆಯೋ ಥರ ಇದ್ದರೆ ಆ ರಸ್ತೆ ನೇರವಾಗಿ ಬರೋದ್ರಿಂದ ಆ ರಸ್ತೆಯಲ್ಲಿ ಬರುವಂತಹ ಶಕ್ತಿ ಅಂದರೆ ವಾಹನಗಳ ಶಕ್ತಿ ಮತ್ತು ಜನರ ದೃಷ್ಟಿ ಏನು ಮಾಡುತ್ತೆ, ಆ ಮನೆ ಮೇಲೆ ನೇರವಾಗಿ ಬೀಳೋದ್ರಿಂದ ಅದು ತೀವ್ರವಾಗಿ ಹರಿಯೋದ್ರಿಂದ ಅದನ್ನು Raste Hodeta ಅಂತ ವಾಸ್ತು ಹೇಳುತ್ತೆ. ಆದರೆ ಸೈಟ್ಗೆ ಯಾವ ದಿಕ್ಕಿನಿಂದ ಬಂದು ಅದು ಹೊಡಿತಾ ಇದೆ ಅನ್ನೋದು ತುಂಬ ಮುಖ್ಯ. ಇದಕ್ಕೆ ವಾಸ್ತು ಪರಿಹಾರಗಳು ಏನೇನು ಗೊತ್ತಾ?